ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಯಶಸ್ಸಿನ ಕುರಿತು ನುಡಿಮುತ್ತುಗಳನ್ನು ನೋಡಬಹುದು. ಯಶಸ್ಸಿನ ಕುರಿತು ನುಡಿಮುತ್ತುಗಳು, quotes on success. ಯಶಸ್ಸು ಎನ್ನುವುದು ಯಾರದೋ ಸ್ವತ್ತಲ್ಲ, ಅದನ್ನು ಪಡೆಯಲು ಎಲ್ಲರಿಗೂ ಸಾಧ್ಯವಿದೆ. ಆದರೆ ಅದಕ್ಕೆ ಪೂರಕ ಮತ್ತು ಪ್ರೇರಕವಾಗುವ ಮಾರ್ಗವನ್ನು ಅನುಸರಿಸಬೇಕು ಅಷ್ಟೇ. ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆ ವ್ಯಕ್ತಿಯನ್ನು ಯಶಸ್ವಿಗೊಳಿಸುವ ಮೂಲ ಅಂಶವಾಗಿದೆ. ನೀವು ಹಲವು ಬಾರಿ ಸೋಲಬಹುದು, ಆದರೆ ನಿಮ್ಮ ಪ್ರಯತ್ನವನ್ನು ನೀವು ಪ್ರಾಮಾಣಿಕವಾಗಿ ಮುಂದುವರಿಸಿದರೆ ಎಂದಾದರೂ ಒಂದು ದಿನ ಗೆದ್ದೇ ಗೆಲ್ಲುವಿರಿ. ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ಬದುಕೆಂದರೆ ದಿನನಿತ್ಯದ ಹೋರಾಟ. ಗೆಲುವೇ ನಿಮ್ಮಯ ಗುರಿ. ಸೋಲನ್ನು ಮರೆತು ಮುನ್ನುಗ್ಗುತ್ತಿರಿ. ಬೀಳುವುದು ಸಹಜ, ಆದರೆ ಎದ್ದು ನಿಲ್ಲುವುದು ಒಂದು ಅದ್ಭುತ ಕಲೆ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸುವವನಿಗೆ ಸಾವಿರಾರು ದಾರಿ. ಒಬ್ಬ ವ್ಯಕ್ತಿ ಎಷ್ಟು ಎತ್ತರಕ್ಕೆ ಏರಿದ್ದಾನೆ ಎಂಬುದು ಮುಖ್ಯವಲ್ಲ, ಬದಲಿಗೆ ಆ ವ್ಯಕ್ತಿ ಕೆಳಗೆ ಬಿದ್ದಾಗ ಹೇಗೆ ಮೇಲೇಳುತ್ತಾನೆ ಎಂಬುದರಲ್ಲಿ ಅವನ ಯಶಸ್ಸನ್ನು ಅಳೆಯಬಹುದು. ಒಳ್ಳೆಯ ಕನಸೊಂದನ್ನು ಕಾಣಬಲ್ಲಿರಿ ಎಂದಾದರೆ ಅದನ್ನು ಸಾಕಾರಗೊಳಿಸಬಲ್ಲ ಸಾಮರ್ಥ್ಯವೂ ನಿಮ್ಮಲ್ಲಿದೆ ಎಂದರ್ಥ. ನಿಮ್ಮ ಗುರಿ ಸೇವೆಯಾಗಿರಲಿ, ಅದನ್ನು ಗೆಲುವಿಗಾಗಿ ಮಾಡಬೇಡಿ. ಗೆಲುವು ತನ್ನಷ್ಟಕ್ಕೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಮ್ಮ ಸಹಿ ಆಟೋಗ್ರಾಫ್ ಆಗಿ ಬದಲಾದರೆ ಅದನ್ನು ಯಶಸ್ಸು ಎಂದು ಕರೆಯಬಹುದು. ಎಷ್ಟೇ ವಿಘ್ನಗಳು ಎದುರಾದರೂ ಪ್ರಯತ್ನವನ್ನು ಬಿಡದೆ ಸಾಧಿಸಿದರೆ ಮಾತ್ರ ನಿಮಗೆ ಗೆಲುವಾಗುವುದು. ಯಶಸ್ಸು ಕಂಡು ಸಂಭ್ರಮಿಸುವುದು ಒಳ್ಳೆಯದು, ಆದರೆ ಸೋಲಿನಿಂದ ಪಾಠ ಕಲಿಯುವುದು ಅದಕ್ಕಿಂತ ಒಳ್ಳೆಯದು. ತಾಳ್ಮೆಯು ಯಶಸ್ಸಿನ ಪ್ರಮುಖ ಅಂಶವಾಗಿದೆ. ಈ ಜಗತ್ತಿನಲ್ಲಿ ಯಾರೊಂದಿಗೂ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ನೀವು ಹಾಗೆ ಮಾಡಿದರೆ ನೀವು ನಿಮ್ಮನ್ನು ಅವಮಾನಿಸಿಕೊಂಡಂತೆ. ಗೆಲುವಿನ ಖಚಿತತೆಯಲ್ಲೂ ಸೋಲಿನ ಎಚ್ಚರವಿರಬೇಕು. ಮನಸ್ಸಿದ್ದರೆ ನಾವು ಅಂದುಕೊಂಡಿರುವ ಗುರಿ ಸಾಧಿಸಬಹುದು. ನನ್ನ ಯಶಸ್ಸಿನಿಂದ ನನ್ನನ್ನು ನಿರ್ಣಯಿಸಬೇಡಿ, ನಾನು ಎಷ್ಟು ಬಾರಿ ಕೆಳಗೆ ಬಿದ್ದೆ ಮತ್ತು ಎದ್ದಿದ್ದೇನೆಂದು ನಿರ್ಣಯಿಸಿ. ಸಾಧಿಸುತ್ತೇನೆಂಬ ಆತ್ಮವಿಶ್ವಾಸವಿದ್ದರೆ ಅರ್ಧ ಸಾಧನೆ ಆದಂತೆ. ಸೋಲು ಕೆಟ್ಟದ್ದು, ಆದರೆ ಗೆಲುವಿಗಾಗಿ ಪ್ರಯತ್ನಿಸದೇ ಇರುವುದು ಇನ್ನೂ ಕೆಟ್ಟದ್ದು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ subscribe to ARVI Academy channel. Thank you.